ಅಧ್ಯಾಯ 3. ಚೈತ್ರಳ ಹಿನ್ನೆಲೆ. ಬೆಳಗಿನ ಉಪಾಹಾರ ಮುಗಿಸಿ ಕೈವರೆಸಿಕೊಳ್ಳುತ್ತಾ ಬಂದವನಿಗೆ ಏಕೋ ಏನೋ ರವಿಯನ್ನು ನೋಡಬೇಕೆನಿಸಿತ್ತು. ಹಜಾರಕ್ಕೆ ಬಂದವನು ಅಲ್ಲಿ ನಿಲ್ಲದೆ ನೇರವಾಗಿ ರವಿಯ ರೂಮಿನ ಕಡೆಗೆ ಹೋದೆ. ರವಿ ಯಾವುದೋ ಚಿತ್ರಕಥೆಗಳನ್ನು ಓದುವುದರಲ್ಲಿ ತಲ್ಲೀನನಾಗಿ ಹೋಗಿದ್ದ. ನಾನು ಒಳಹೊಕ್ಕಿದ್ದನ್ನು ಅವನು ಗಮನಿಸಿಯೇ ಇಲ್ಲವೇನೋ ಎಂದುಕೊಂಡು ಹಾಗೆಯೇ ನಿಂತೆ. ಅಕ್ಕ, ನಾನು ಈ ಫ್ಯಾಂಟಮ್ನ ಹಾಗೆ ಇದ್ದಿದ್ರೆ ಅವರನ್ನೆಲ್ಲ ಎನ್ನುತ್ತಾ ದಡ್ಡನೆ ಚಿತ್ರಗಳ ಆಲ್ಬಮನ್ನು ಮುಚ್ಚಿ ನನ್ನ ಕಡೆ ನೋಡಿದ. ಪ್ರಾಯಶಃ ಅವನ ರೂಮಿಗೆ ಚೈತ್ರಾಳ ಹೊರತು ಮತ್ತೆ ಯಾರೂ ಹೋಗಲಿಕ್ಕಿಲ್ಲ. ಅದಕ್ಕೆ ಅವನು ನಾನು ಹೋದರೂ ನನ್ನನ್ನು ತನ್ನ ಅಕ್ಕನೆಂದೇ ಗ್ರಹಿಸಿ ಹಾಗೆ ಹೇಳಿರಬೇಕು. ಆದರೆ ನನ್ನ ಮುಖ ನೋಡಿದವನು ತಕ್ಷಣ ತನ್ನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ. ಅವನ ಮುಖಭಾವದಲ್ಲಿ ತಾನೇನನ್ನೋ ತಪ್ಪಿ ನುಡಿದನೆಂಬ ಭಾವನೆ ಇತ್ತು. ಆ ಮಾತಿನ ಹಿನ್ನೆಲೆಯಲ್ಲಿ ಅವನ ಅಂತರಾಳದ ಭಾವನೆ ಸ್ಪಷ್ಟವಾಗಿತ್ತು. ಯಾವುದೋ ರಹಸ್ಯವನ್ನು ಸಾರಿ ಹೇಳುತ್ತಿತ್ತು. ಆದರೆ ಅವನು ಫ್ಯಾಂಟಮ್ ಆಗಲು ಸಾಧ್ಯವೇ? ಯೋಚಿಸುತ್ತಾ ನಿಂತವನ ಗಮನ ಎದುರು ಗೋಡೆಯ ಮೇಲಿರುವ ಫೋಟೋದ ಕಡೆಗೆ ಹರಿದಿತ್ತು. ಅರೆ, ಇದು ವಿಶ್ವ ತೋರಿಸಿದ ಫೋಟೋದ ವ್ಯಕ್ತಿಯಲ್ವೇ ಎಂದು ನನ್ನಲ್ಲಿ ನಾನೇ ಪ್ರಶ್ನಿಸಿಕೊಂಡೆ. ಅದರಲ್ಲಿ ಯಾವ ಸಂಶಯವೂ ಇರಲಿಲ್ಲ. ನುಣ್ಣಗೆ ಶೇವ್ ಮಾಡಿದ ಗುಂಡು ಮುಖ, ಚಿಕ್ಕದಾಗಿ ಕತ್ತರಿಸಿದ ತಲೆಕೂದಲುಗಳು, ಸ್ವಲ್ಪ ದಪ್ಪ ಎನ್ನಬಹುದಾದ ಮೂಗು, ಕೈ ಮುಗಿದು ನಿಂತ ಯೋಚನೆಯ ಭಂಗಿ, ನನ್ನ ಸ್ಮೃತಿಗೆ ವಿಶ್ವನ ರೂಪ ಸ್ಪಷ್ಟವಾಯಿತು. ಅವನು ಅಂದು ನನ್ನೊಡನೆ ಆಡಿದ ಮಾತು ನೆನಪಾಯಿತು. Member of Legislative Assembly of Karnataka Ramachandra Rao. ಇದರಲ್ಲಿ ಯಾವ ಸಂಶಯದ ಸುಳಿಗೂ ಅವಕಾಶವಾಗಲಿಲ್ಲ. ಆದರೆ ಆ ಫೋಟೋ ಇಲ್ಲಿರಲು ಕಾರಣ? ಅವರಿಗೂ ಈ ಮನೆಗೂ ಏನು ಸಂಬಂಧ? ಇವುಗಳಿಗೆಲ್ಲ ಉತ್ತರ ದೊರೆಯಲಿಲ್ಲ. ನಾನು ಇಲ್ಲಿಗೆ ಬಂದವನೇ ಅದನ್ನು ಗಮನಿಸಬೇಕಿತ್ತು. ಆದರೆ ಅಂದೇಕೆ ಇದು ನನ್ನ ಕಣ್ಣಿಗೆ ಬೀಳಲಿಲ್ಲ? ರವಿಯನ್ನು ಕಂಡವನಿಗೆ ಅವನ ಬಗೆಗಿನ ಅನುಕಂಪದಿಂದ ಸುತ್ತಲಿನದನ್ನು ಗಮನಿಸಲಾಗಲಿಲ್ಲವಿರಬಹುದು ಎಂದುಕೊಂಡೆ. ಬನ್ನಿ ಎನ್ನುತ್ತಾ ಮಂಚದ ಮೇಲೆ ಕುಳಿತಿದ್ದ ರವಿ ಪಕ್ಕಕ್ಕೆ ಸರಿಯುವುದಕ್ಕೂ, ಅರೆ ಯಾಕೆ ಬಾಗ್ಲಲ್ಲೇ ನಿಂತ್ಬಿಟ್ರಲ್ಲ ಎನ್ನುತ್ತಾ ಚೈತ್ರ ಹಿಂದಿನಿಂದ ಬರುವುದಕ್ಕೂ ಸರಿಯಾಯಿತು. ಆ ಫೋಟೋ ಎನ್ನುತ್ತಾ ಮೊದಲು ನನ್ನ ಸಂಶಯವನ್ನು ಚೈತ್ರಾಳ ಮುಂದಿಟ್ಟೆ.
ಅದು ನಮ್ಮ ತಂದೆ ಫೋಟೋ ಎಂದು ಚೈತ್ರ ನನಗೆ ಉತ್ತರಿಸಿದರೂ ಈ ಮಾತು ಪೂರ್ಣ ಸತ್ಯವಲ್ಲವೆಂದು ಅವಳ ಮುಖವೇ ಸಾರಿ ಹೇಳುತ್ತಿತ್ತು. ಯಾಕೋ ಏನನ್ನೋ ಹೇಳಲು ತವಕಿಸುತ್ತಿದ್ದರೂ ಅನುಮಾನಿಸುತ್ತಿದ್ದಾಳೆ ಎನ್ನಿಸಿತು. ಆದರೆ ಇಲ್ಲಿ ನಾನಾಗಿ ಮತ್ತೇನನ್ನೂ ಪ್ರಶ್ನಿಸಲಿಲ್ಲ. ಚೈತ್ರ ನಿಜವಾಗಿಯೂ ನನ್ನ ಮೇಲೆ ವಿಶ್ವಾಸವಿಟ್ಟರೆ ಸತ್ಯ ಸಂಗತಿಗಳನ್ನೆಲ್ಲ ಅವಳು ನನಗೆ ತಿಳಿಸಬೇಕಲ್ಲ. ಮತ್ತೆ ಮಧ್ಯೆ ಮಧ್ಯೆ ಕೆದಕುವ ಬೇಡದ ಉಸಾಬರಿ ನನಗೇಕೆ ಎಂದು ಸುಮ್ಮನಾದೆ. ಬನ್ನಿ ಸ್ವಲ್ಪ ಎನ್ನುತ್ತಾ ಚೈತ್ರ ರವಿಯ ರೂಮಿನಿಂದ ಎದ್ದು ಹೊರಟಾಗ ಮೌನವಾಗಿ ಅವಳನ್ನು ಹಿಂಬಾಲಿಸಿದೆ. ಅದೇ ನನ್ನ ಕೋಣೆಯ ಎದುರು ಭಾಗದ ಕೋಣೆ, ಬಾಗಿಲಿಗೆ ಗುಲಾಬಿ ಹೂವಿನ ಚಿತ್ರ ಅಂಟಿಸಲಾದ ಕೋಣೆ ಚೈತ್ರಳದು. ನಾನಾಗಿ ಏನನ್ನೂ ಪ್ರಶ್ನಿಸಲಿಲ್ಲ, ಏಕೆಂದು ಕೇಳಲಿಲ್ಲ. ಅಲ್ಲೇ ಇದ್ದ ಕುರ್ಚಿಯೊಂದರ ಮೇಲೆ ಒರಗಿ ಕುಳಿತೆ. ಅವಳೊಂದಿಗೆ ಆ ಕೋಣೆ ಸೇರಿದೆ. ನಾನು ಕುಳಿತ ನಂತರ ಚೈತ್ರ ಬಾಗಿಲನ್ನು ಭದ್ರಪಡಿಸಿ ತನ್ನ ಮಂಚದ ಕಡೆಗೆ ಬಂದಳು. ಇಲ್ಲಿ ನನಗೆ ಮತ್ತೆ ಸಂಶಯ. ಥತ್, ನಾನಿಷ್ಟು ಸಣ್ಣವನಾಗಬಾರದು. ಇಲ್ಲದ ಕಲ್ಪನೆಗಳನ್ನೆಲ್ಲ ಕಟ್ಟಿಕೊಂಡು ಕುಬ್ಜನಾಗಿ ಯೋಚಿಸಕೂಡದು. ಮನಸ್ಸು ವಿಶಾಲವಾಗಿರಬೇಕು, ಸಾಗರದ ಹಾಗೆ. ಆದರೆ ಯಾಕಿಷ್ಟು ಸಂಕುಚಿತವಾಗುತ್ತಿದೆ? ಚೈತ್ರ ನನಗೆ ಮಹತ್ತರ ಹೊಣೆಯೊಂದನ್ನು ಹೊರಿಸಿದ್ದಾಳೆ. ಆ ಹೊಣೆಯನ್ನು ನಾನು ನಿರ್ವಹಿಸಬಲ್ಲೆನೆಂದು ಭರವಸೆ ಹೊಂದಿದ್ದಾಳೆ. ಯಾವುದೋ ವಿಷಯದಿಂದ ರೋಸಿ ಹೋದ ಅವಳ ಮನಸ್ಸು ಚೇತರಿಸಿಕೊಳ್ಳುತ್ತಿದೆ. ಅದು ನನ್ನಿಂದ. ಆದರೆ ನಾನು ಅವಳ ಬಗ್ಗೆ ತಪ್ಪು ತಿಳಿಯುತ್ತಿದ್ದೇನಲ್ಲ, ಛೆ, ಇದು ಸರಿಯಲ್ಲ ಎಂದು ತಲೆಕೊಡವಿಕೊಂಡೆ. ಒಂದು ನಿಮಿಷ ಕಣ್ಣು ಮುಚ್ಚಿದ ಚೈತ್ರ ನಿಟ್ಟುಸಿರು ಬಿಡುತ್ತಾಳೆ. ಯಾವುದೋ ನಡೆದು ಹೋದ ಘಟನೆಯನ್ನು ಮೆಲುಕು ಹಾಕುತ್ತಿರಬಹುದೇ, ನೆನಪಿಸಿಕೊಳ್ಳುತ್ತಿರಬಹುದೇ? ನನ್ನೊಡನೆ ತನ್ನ ನೂರು ನೋವುಗಳನ್ನು ಆಡಿ ಹಂಚಿಕೊಳ್ಳಲು ಪೀಠಿಕೆಗಾಗಿ ಯತ್ನಿಸುತ್ತಿರಬಹುದೇ? ಏಕಿವಳು ಎಲ್ಲವನ್ನು ಪಟಪಟನೆ ಅರಳು ಹುರಿದಂತೆ ಹೇಳಿಬಿಡಬಾರದು ಎಂದು ನನ್ನ ಮನಸ್ಸು ತವಕಿಸುತ್ತಿತ್ತು. ಆದರೆ ದುಃಖ ಎಂದಿಗೂ ಬಡಬಡನೆ ಆಡಿಬಿಡಬಹುದಾದ ವಾಕ್ಯಗಳಲ್ಲಿ ಇರುವುದಿಲ್ಲವಲ್ಲ. ನನ್ನ ರೂಮಿಗೆ ಬರ್ತಾ ಇರೋರಲ್ಲಿ ನೀವು ಮೂರನೇವರು. ಮೊದಲನೇವನು ಸೆಲ್ವರಾಜ್, ನಮ್ಮ ಮನೆಯ ಮ್ಯಾನೇಜರ್ ಕೂಡ. ಎರಡನೇವರು ನಾನೇ ಆಹ್ವಾನಿಸಿದ ವ್ಯಕ್ತಿ, ದಿವಾಕರ್ ಅಂತ. ಚೈತ್ರಳ ಮಾತಿನ ಪೀಠಿಕೆಯಿಂದ ಆಶ್ಚರ್ಯವೆನಿಸಿದರೂ ತಡೆ ಹಿಡಿದುಕೊಂಡು ಅವಳ ಮುಖದಲ್ಲಿ ಭಾವನೆಗಳನ್ನು ಹುಡುಕುವ ಯತ್ನ ನಡೆಸಿದೆ. ಆದರೆ ಅವಳು ಯಾವ ಭಾವನೆಗಳಿಗೂ ಅವಕಾಶ ಕೊಡದೆ ನಿರ್ವಿಕಾರವಾಗಿರುವುದನ್ನು ಕಂಡಾಗ ಮತ್ತೂ ಆಶ್ಚರ್ಯಗೊಳ್ಳಬೇಕಾಯಿತು.
ಅವ್ರ ವಿಷಯ ನಂತರ ಹೇಳ್ತೇನೆ. ಈಗ ಮೊದಲಿನ ನಮ್ಮ ಸಮಸ್ಯೆಗೆ ಉತ್ತರ ಬೇಕು ಅಲ್ವಾ? ನಿಜ ಅಂದರೆ ರವಿ ನನ್ನ ಅಕ್ಕನ ಮಗ. ಹಾಗಾದರೆ ಚೈತ್ರ ರವಿಯ ಚಿಕ್ಕಮ್ಮಳಾಗುತ್ತಾಳೆ. ಆಂಟಿ ಎನ್ನಬೇಕಾದ ರವಿ ಇವಳನ್ನು ಅಕ್ಕ ಎನ್ನುತ್ತಾನಲ್ಲ. ನಮ್ಮ ತಂದೆ ತಾಯಿ ಅವರೆಲ್ಲ ನಮ್ಮ ಪಾಲಿಗೆ ನೆನಪುಗಳು ಅಷ್ಟೆ. ನಾನು ಅಕ್ಕ, ಅಕ್ಕ ನಾನು. ನನಗೆ ಚೆನ್ನಾಗಿ ಗೊತ್ತಿರೋದು ಇಷ್ಟೆ. ನನಗೊಬ್ಬ ಅಣ್ಣ ಇದ್ದಂತೆ. ಚಿಕ್ಕ ವಯಸ್ಸಿನಲ್ಲೇ ಮನೆ ಬಿಟ್ಟು ಹೋದವನು. ಎಲ್ಲಿ ಹೋದ್ನೋ ಯಾರಿಗೂ ಗೊತ್ತಿಲ್ಲ. ನನಗಂತೂ ಅವನ ನೆನಪೇ ಇಲ್ಲ. ಆದರೆ ಅಕ್ಕ ಇದ್ದಾಗ ಅವನ ವಿಷಯನ ಆಗಾಗ ಹೇಳ್ತಾ ಇದ್ಲು. ಸಿಟ್ಟು ಮಾಡಿಕೊಂಡು ಮನೆಯಿಂದ ಹೊರಟು ಹೋಗಿದ್ನಂತೆ. ಯಾಕೋ ಏನೋ ಗೊತ್ತಿಲ್ಲ. ಕೊನೆಗೂ ಅವನ ಸುಳುವೇ ಸಿಗದೇ ಇದ್ದಾಗ ಅವನು ನಮ್ಮ ಬಾಳಿನ ಪುಟಗಳಲ್ಲಿ ಮರೆಯಾಗಿಯೇ ಹೋದ. ನಮಗೆ ಜೀವನ ತುಂಬ ಕಷ್ಟವಾಗ್ತಾ ಇತ್ತು. ಅಕ್ಕ ಯಾವುದೋ ಸಣ್ಣದೊಂದು ನೌಕರಿಗೆ ಸೇರಿಕೊಂಡಿದ್ಲು. ಅಂತೂ ಜೀವನ ಹೇಗೋ ಏನೋ ನಡೀತಾ ಇತ್ತು. ಅಕಸ್ಮಾತಾಗಿ ಅಕ್ಕನಿಗೆ ಒಬ್ಬ ರಾಜಕೀಯ ಪುಡಾರಿಯ ಸ್ನೇಹ ಆಯಿತು. ಅದು ಹೇಗಾಯ್ತೋ ಏನೋ, ಆ ಬಗ್ಗೆ ನನಗೇನೂ ಗೊತ್ತಿಲ್ಲ. ಅಷ್ಟೆಲ್ಲ ತಿಳ್ಕೊಳ್ಳೋ ವಯಸ್ಸು ಆಗ ನಂದಲ್ಲ. ಅದೆಲ್ಲದರ ಅವಶ್ಯಕತೆಯೂ ಆಗ ನನಗೆ ಕಾಣಲಿಲ್ಲ. ಅಂತೂ ಅವರಿಬ್ಬರ ಸ್ನೇಹ ಪರಸ್ಪರ ಮದುವೆ ಹಂತಕ್ಕೆ ಬಂದಾಗ ಅಕ್ಕ ತಾನು ಗೆದ್ದೆ ಎಂದು ಒಂದು ದಿನ ನನ್ನೊಡನೆ ಹೇಳಿದ್ದು ನನಗಿನ್ನೂ ಚೆನ್ನಾಗಿ ನೆನಪಿದೆ. ಮದುವೆ ನಂತರ ಭಾವ ರಾಜಕಾರಣದಲ್ಲಿ ಒಂದೊಂದೇ ಮೆಟ್ಲುಗಳನ್ನು ಏರತೊಡಗಿದ್ದರು. ಮೊದಲು ಬರೇ ಒಬ್ಬ ಜುಬ್ಬಾವಾಲ ರಾಮಚಂದ್ರ ಆಗಿದ್ದ ವ್ಯಕ್ತಿ ರಾಮಚಂದ್ರ ರಾಯರು ಎನ್ನಿಸಿಕೊಳ್ಳಲು ಬಹಳ ದಿನಗಳೇನೂ ಬೇಕಾಗಲಿಲ್ಲ. ಹಲವು ಜನ ಚೇಲಾಗಳು ಇವ್ರ ಸುತ್ತಲೂ ಯಾವಾಗಲೂ ಇರತೊಡಗಿದರು. ಎಲ್ಲಿ ಸಮಸ್ಯೆಗಳು ಕೊನೆಯಾಗಿ ನಿರಾಳವಾಗಬೇಕಿತ್ತೋ ಅಲ್ಲಿಗೆ ಸಮಸ್ಯೆಗಳು ಉದ್ಭವ ಆಗಿದ್ದವು. ಬೃಹದಾಕಾರ ತಾಳ ತೊಡಗಿದ್ದವು. ಚೈತ್ರ ಒಂದು ಕ್ಷಣ ಗಂಭೀರವಾಗಿ ಸುಮ್ಮನೆ ಕುಳಿತು ಮತ್ತೆ ಮುಂದುವರೆಸಿದಳು. ಅಕ್ಕ ಮತ್ತೆ ಭಾವ ಇವರ ಮಧ್ಯೆ ಬಿರುಕು ಕಾಣಿಸ್ಕೊಳ್ಳೋದಕ್ಕೆ ಮುಖ್ಯ ಕಾರಣ ಭಾವನವರ ಪರಿಸರ. ಹಣದ ಆಮಿಷಕ್ಕಾಗಿ ಭಾವ ಕೆಲವು ಕಾಳಸಂತೆಕೋರರಿಗೆ, ಸಮಾಜಘಾತಕರಿಗೆ ಕುಮ್ಮಕ್ಕು ಕೊಡ್ತಿದ್ರು. ಇದರಿಂದ ಚೆನ್ನಾಗಿಯೇ ಲಾಭ ಇತ್ತು, ಹಣ ಹೇರಳವಾಗೇ ದೊರೀತಿತ್ತು. ಆದರೆ ಅಕ್ಕನಿಗೆ ಈ ವಿಷಯ ತಿಳಿದಾಗ ಮೊದಲು ನೊಂದುಕೊಂಡ್ಳು. ನಂತರದ ದಿನಗಳಲ್ಲಿ ನೇರವಾಗಿ ಖಂಡಿಸತೊಡಗಿದ್ಲು. ಈ ಸಮಾಜಘಾತುಕತನ, ದೇಶದ್ರೋಹಿತನ, ಗಾಂಧಿವಾದವೆಂದು ಬೊಗಳೆ ಭಾಷಣ ಮಾಡುತ್ತಾ ಕಂಡವರ ಹಣಕ್ಕೆ ಕಣ್ಣಿಡುವ ಕಾರ್ಯ ಅಕ್ಕನಿಗೆ ಸ್ವಲ್ಪವೂ ಹಿಡಿಸಿರಲಿಲ್ಲ.
ಅದಕ್ಕೆಂದೇ ಅಕ್ಕ ಇದನ್ನು ವಿರೋಧಿಸ್ತಿದ್ಲು. ಆದರೆ ಅಕ್ಕನೊಬ್ಬಳ ವಿರೋಧಕ್ಕೆ ಯಾವ ಮನ್ನಣೆನೂ ದೊರೀಲಿಲ್ಲ. ಬಯಸುವಷ್ಟು ದಿನ ಅನಾಯಾಸವಾಗಿ ಕೈಗೆ ಸಿಗೋದನ್ನು ಬಿಡೋಕೆ ಭಾವ ಒಪ್ಪಲಿಲ್ಲ. ಇಲ್ಲಿಂದ ದಿನ ಕಳೆದಂತೆ ಗಂಡ ಹೆಂಡಿರ ನಡುವೆ ಬಿರುಕು ದೊಡ್ಡದಾಗುತ್ತಾ ನಡೆದು ಒಂದಿನ ಅಕ್ಕ ಕಾರ್ನಲ್ಲಿ ಹೋಗ್ತಿದ್ದಾಗ ನಡೆದ ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಮರಣ ಹೊಂದಿದಲ್ಲಿಗೆ ಎಲ್ಲವೂ ಮುಗ್ದಿತ್ತು. ಒಂದು ಕ್ಷಣ ದೀರ್ಘ ಮೌನ. ಆ ಮೌನದಲ್ಲಿ ಮೃತಪಟ್ಟ ಅಕ್ಕನ ಅಂತರಾತ್ಮಕ್ಕೆ ಚಿರಶಾಂತಿಯನ್ನು ಬಯಸಿದಳೆ. ಆದರೆ ನನಗೆ ಅಕ್ಕನಿಂದಲೇ ಅವರ ಕೊನೆಗಾಲದಲ್ಲಿ ಆಸ್ಪತ್ರೆಯಲ್ಲಿ ತಿಳಿದದ್ದು. ಅದು ಆಕಸ್ಮಿಕ ಅಪಘಾತ ಅಲ್ಲ, ಪೂರ್ವನಿಯೋಜಿತ ಅಪಘಾತ ಅದು. ನನ್ನ ದಾರಿಗೆ ಕಲ್ಲು ಹಾಕ್ತಾ ಇರೋ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಬಾಯಿ ಮುಚ್ಚೋದಕ್ಕೆ ಭಾವ ಹಾಕಿದ ಮಾಸ್ಟರ್ ಪ್ಲಾನ್. ನಿಮಗೆ ಆಶ್ಚರ್ಯವಾಗ್ತಾ ಇರಬಹುದು. There is no wonder. ಅಧಿಕಾರಕ್ಕಾಗಿ ಮಗ ತಂದೆನ್ ಕೊಂದ ಹಾಗೆ, ಪ್ರಿಯಕರನಿಗಾಗಿ ಹೆಣ್ಣು ತನ್ನ ಗಂಡನನ್ನು ಕೊಲೆ ಮಾಡಿದ ಹಾಗೆ, ಪತ್ನಿಯನ್ನ ಪತಿ ಅಷ್ಟೆ. ಆದರೆ ಅಕ್ಕನ ಕೊಲೆಯನ್ನ ಕೊಲೆ ಅಂತ ತೋರಿಸೋದಕ್ಕೆ ಸಾಧ್ಯವಾಗೋ ಹಾಗೆ ಇರಲಿಲ್ಲ. ಭಾವನ ಹತ್ರ ಸಾಕಷ್ಟು ಹಣ ಇತ್ತು. ಅಧಿಕಾರದ ಕೈ ಬಯಸಿದಲ್ಲೆಲ್ಲ ಇತ್ತು. ಇಂಥವರನ್ನ ಕಾನೂನು ಏನ್ ತಾನೇ ಮಾಡಿತು? ಏನಾದರೂ ಮಾಡ್ತೇನೆ ಅಂತ ಹೊರಟ್ರೆ ಅದು ಅಷ್ಟು ಸುಲಭದ ಕೆಲಸವೇನೂ ಆಗ್ಲಿಕ್ಕಿಲ್ಲ. ಸುಮ್ಮನೆ ಮರ ಕಡೆದು ಮೈ ಮೇಲೆ ಹಾಕೊಂಡ ಹಾಗೆ ಅಷ್ಟೆ. ನಮ್ಮ ತಲೆಗೆ ಪೆಟ್ಟು. ಇದಕ್ಕೆಲ್ಲ ಕಾಲ ಬರಬೇಕು. ಅಲ್ಲಿವರೆಗೂ ನಾವು ಅನಿವಾರ್ಯವಾಗಿ ಕೈಕೊಟ್ಕೊಂಡು ಕಾದಿರಲೇಬೇಕು. ದಡ್ಡನೆ ಹೊರಗಡೆಯಲ್ಲಿ ಏನೋ ಬಿದ್ದ ಹಾಗೆ ಸದ್ದು. ನೆಟ್ಟಗೆ ಕುಳಿತು ಕಿವಿ ನಿಮಿರಿಸಿದೆ. ತೆಂಗಿನಕಾಯಿ ಇರಬೇಕು. ಚೈತ್ರ ನಿಧಾನವಾಗಿ ಹೇಳಿದಾಗ ಸೆಟೆದು ಕುಳಿತಿದ್ದವನು ಪುನಃ ಹೊರಗೆ ಕುಳಿತೆ. ಮತ್ತೆ ಅದೇ ಶಬ್ದ. ನಾಲ್ಕಾರು ಬಾರಿ ಕೇಳಿಸಿದರೂ ಅದರ ಬಗ್ಗೆ ಹೆಚ್ಚಿಗೆ ಯೋಚಿಸಲಿಲ್ಲ. ಆದರೂ ನಮ್ಮ ಎಚ್ಚರಿಕೆ ನಮಗೆ ಒಳ್ಳೆಯದೆಂದು, ಚೈತ್ರ ಸ್ವಲ್ಪ ಸಣ್ಣಗೆ ಮಾತಾಡು ಎಂದೆ ಗುಟ್ಟಾಗಿ. ಹೆದರಬೇಡಿ, ನಾಯಿ ಇಲ್ವಲ್ಲ ಎಂದು ನಕ್ಕಳು. ಹೌದು, ರಾತ್ರಿ ನಾಯಿಗೆ ವಿಷ ಬೆರೆಸಿದ ಬಿಸ್ಕೆಟ್ ತಿನ್ನಿಸಿದ್ದೆ, ನಾನು ನಕ್ಕೆ. ಆದರೆ ಗೋಡೆಯಲ್ಲೂ ಕಿವಿ ಇರಬಹುದು, ನಮ್ಮ ಎಚ್ಚರಿಕೆ ನಮಗೆ ಅಗತ್ಯ ತಾನೆ ಎನ್ನುತ್ತಾ ಜೇಬಿನಿಂದ ಸಿಗರೇಟೊಂದನ್ನು ತೆಗೆದು ತುಟಿಗಿಟ್ಟುಕೊಂಡು ಕಡ್ಡಿಗೀರಿದೆ. ಥ, ದರಿದ್ರದ್ದು ಹತ್ತಲೇ ಇಲ್ಲ. ಮತ್ತೊಂದು ಕಡ್ಡಿ ತೆಗೆದು ಗೀರಿ ಹೊತ್ತಿಸಿದೆ. ನಿನಗೆ ತೊಂದರೆ ಆಗತ್ತಾ ಚೈತ್ರ? ಅವಳು ಆಗತ್ತೆ ಎಂದೇನಾದರೂ ಹೇಳಿದ್ದರೆ ಸಿಗರೇಟನ್ನು ಆರಿಸಬೇಕಿತ್ತು, ಅಥವಾ ಹೊರಗಡೆ ಹೋಗಿ ಹೀರಿ ಬರಬೇಕಿತ್ತು. ಆದರೆ ಹಾಗಾಗಲಿಲ್ಲ.
ಉಫ್ ಎಂದು ಹೊಗೆ ಬಿಡುತ್ತಾ ಆಮೇಲೆ ಎಂದು ನಾನು ವಿಷಯಕ್ಕೆ ಬಂದಾಗ ಚೈತ್ರ ಮುಂದುವರೆಸುತ್ತಾ ಹೇಳಿದಳು. ಅಕ್ಕ ಆಸ್ಪತ್ರೆಯಲ್ಲಿದ್ದಾಗ ಕೊನೆ ಗಳಿಗೆಯಲ್ಲಿ ನಾನು ಅವಳನ್ನು ನೋಡಲು ಹೋಗಿದ್ದೆ. ಆಗ ಅವಳೇ ನನಗೆ ಅವಳ ಅಪಘಾತದ ಹಿನ್ನೆಲೆಯನ್ನು ಹೇಳಿದ್ದಲ್ಲದೆ ತನ್ನ ಮಗ ರವಿಯನ್ನೂ ನನ್ನ ಪಾಲಿಗೊಪ್ಸಿದ್ಲು. ಅವನಿಗೆ ತನ್ನವರು ತನ್ನ ಪಾಲಿಗೆ ಯಾರೂ ಇಲ್ವಲ್ಲ ಎಂಬ ವ್ಯಥೆ ಆಗಬಾರ್ದೆಂದು ನಾನವನಿಗೆ ಅಕ್ಕ ಎನಿಸ್ಕೊಂಡೆ ಅಷ್ಟೆ. ಅವನು ನನ್ನ ಅಕ್ಕನ ಮಗ, ನೋಡಲು ಅಂಗವಿಕಲ. ಹಾಗೆ ನೋಡ್ತಾ ಹೋದರೆ ನಮ್ಮಲ್ಲಿ ಯಾರು ಅಂಗವಿಕಲರಲ್ಲ, ಎಲ್ಲರೂ ಅಂಗವಿಕಲರೇ. All are handicapped, some outside and some inside ಎಂದ ಜೀನ್ ವಾರಿಯರ್ನ ಮಾತು ಎಷ್ಟು ಸತ್ಯ. ರವಿ ಬಾಹ್ಯ ಅಂಗವಿಕಲನೇ ಹೊರತು ಆಂತರಿಕವಾಗಲ್ಲ. ಅವನಿಗೆ ಸೂಕ್ಷ್ಮಗ್ರಾಹಿ ಶಕ್ತಿ ಇದೆ, ಕರುಣೆ ತುಂಬಿದ ಹೃದಯ ಇದೆ, ಆ ವಯಸ್ಸಿಗಿಂತಲೂ ಮಿಗಿಲಾದ ಜ್ಞಾನವಿದೆ. ಈ ಎಲ್ಲಕ್ಕಿಂತ ಅವನಿಗೆ ಹೆಚ್ಚಿನದ್ದಿನ್ನೇನು ಇರಲು ಸಾಧ್ಯ? ಅಂದಹಾಗೆ ಇನ್ನೊಂದು ವಿಷಯ, ರವಿಯೂ ಸಹ ಅಕ್ಕನಂತೆಯೇ ಅನ್ಯಾಯವನ್ನು ಖಂಡಿಸುವ ಹುಡುಗ. ಇದು ಅವನಲ್ಲಿ ಹಾಗೆ ರಕ್ತಗತವಾಗಿ ಬಂದಿದೆಯೇ ಹೇಳಲಾಗೋದಿಲ್ಲ. ಇದು ಯಾವ ಮಟ್ಟಕ್ಕೆ ಹೋಗಿ ನಿಲ್ಲುತ್ತದೆಯೋ ಊಹಿಸಲಾಗುವುದಿಲ್ಲ. ಅದೇನೇ ಇರಲಿ, ಆದರೆ ಈಗ ರವಿಯನ್ನು ಪೋಷಿಸುವ ಹೊಣೆ ನನ್ನ ಮೇಲಿದೆ. ನನ್ನ ಪಾಲಿನ ಕರ್ತವ್ಯವನ್ನು ನಾನು ನಿಭಾಯಿಸಲೇಬೇಕಲ್ಲ. ಅದು ಅಕ್ಕನ ಅಂತರಾತ್ಮಕ್ಕೆ ಶಾಂತಿಯನ್ನು ಕೋರಲು, ಅವಳಿಗೆ ಅವಳು ಕೊನೆಯ ಗಳಿಗೆಯಲ್ಲಿ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು. ಅದಕ್ಕಾಗಿ ಈ ಮನೆಯಲ್ಲಿ ನನ್ನದು ಎನ್ನುವ ಹಕ್ಕು ಏನೂ ಇಲ್ದಿದ್ರೂ ನನ್ನ ಕರ್ತವ್ಯಕ್ಕಾಗಿ ಉಳ್ಕೊಂಡಿದ್ದೇನೆ. ನನಗೆ ಇಷ್ಟ ಬಂದ ಕೆಲವು ವಿಷಯಗಳಲ್ಲಿ ಸ್ವತಂತ್ರವಾಗಿ ವ್ಯವಹರಿಸಬಲ್ಲಷ್ಟು ಅಧಿಕಾರವನ್ನು ನಾನಾಗಿಯೇ ಪಡ್ಕೊಂಡಿದ್ದೇನೆ. ಇದಕ್ಕೆ ನಿದರ್ಶನ ನಾನು ನಿಮ್ಮನ್ನು ಇಲ್ಲಿಗೆ ಆಹ್ವಾನಿಸಿಕೊಂಡಿರುವುದೂ ಒಂದು. ಇದು ಅತ್ಯಂತ ಮಹತ್ವದ್ದು. ಹೇಳುತ್ತಿದ್ದವಳು ಒಂದು ಕ್ಷಣ ನಿಲ್ಲಿಸಿ ನನ್ನ ಮುಖವನ್ನೇ ದಿಟ್ಟಿಸುತ್ತಾ ಕೂರುತ್ತಾಳೆ. ನನ್ನ ಮುಖದ ಭಾವನೆಗಳನ್ನು ಓದಲು ಅವಳು ಆತುರ ಪಡುತ್ತಿರಬಹುದು. ಆದರೆ ನಾನು ಮುಗಿದ ಸಿಗರೇಟಿನ ತುಂಡನ್ನು ಮೂಲೆಗೆಸೆದು ನಿರ್ಲಿಪ್ತನಾಗಿ ಕುಳಿತಿದ್ದೆ. ಮಧ್ಯೆ ಮಧ್ಯೆ ಅವಳನ್ನು ಪ್ರಶ್ನಿಸುತ್ತಾ ಕೆದಕಿ ಕೇಳುವ ಕೆಲಸವನ್ನು ನಾನು ಮಾಡಲಿಲ್ಲ. ಹಾಗೆ ಮಾಡಲು ನಾನೇನು ಪೊಲೀಸ್ ಅಧಿಕಾರಿಯೇ? ಅವಳು ಅಪರಾಧಿಯೇ? ಅದು ಯಾವುದೂ ಅಲ್ಲವಲ್ಲ. ಒಬ್ಬ ವ್ಯಕ್ತಿ ತನಗೆ ಇಷ್ಟ ಬಂದ ಆತ್ಮೀಯನೊಂದಿಗೆ ತನ್ನ ಅಳಲನ್ನು ತೋಡಿಕೊಳ್ಳುತ್ತಿದ್ದಾಳೆ. ಅದಕ್ಕೆ ನನ್ನಿಂದಾಗುವ ಸಹಾಯವನ್ನು ಕೊಡುವುದಷ್ಟೇ ನನ್ನ ಕೆಲಸ. ಬೇಡ ಬೇಡವೆಂದು ಮನಸ್ಸಿನ ಮೂಲೆಯೊಂದರಿಂದ ಸಂದೇಶ ಬರುತ್ತಿದ್ದರೂ ಅದನ್ನು ಧಿಕ್ಕರಿಸಿ ಚೈತ್ರಳಿಗೆ ಸ್ನೇಹಹಸ್ತ ನೀಡಿದ್ದೇನಲ್ಲ, ಅವಳಿಗೆ ನನ್ನ ಹೊಣೆಯನ್ನು ನಿರ್ವಹಿಸುವುದಾಗಿ ಭರವಸೆ ಕೊಟ್ಟಿದ್ದೇನಲ್ಲ, ಆ ಮಾತನ್ನು ನಾನು ಉಳಿಸಿಕೊಳ್ಳಲೇಬೇಕಲ್ಲ. ಇಲ್ಲದಿದ್ದಲ್ಲಿ ನನ್ನ ಈ ಸ್ನೇಹಕ್ಕೆ ಏನು ಅರ್ಥ, ಎಷ್ಟು ಬೆಲೆ?
ನಾನು ಹೀಗೆ ಕೆಲವೊಂದು ವಿಷಯಗಳಲ್ಲಿ ಸ್ವತಂತ್ರಮಯವಾಗಿ ವ್ಯವಹರಿಸುವುದು ಈ ಮನೆಯಲ್ಲಿ ಒಬ್ಬನಿಗೆ ಮಾತ್ರ ಖಂಡಿತವಾಗಿ ಇಷ್ಟವಿಲ್ಲ. ಅವನಿಗೆ ನನ್ನ ಕೂದಲನ್ನು ಕಂಡರೂ ಮೈ ಉರಿಯುತ್ತೆ, ಕಣ್ಣು ಕೆಂಡಾಕಾರುತ್ತೆ. ಮೊದಲೇ ರೌದ್ರವಾದ ಮುಖಕ್ಕೆ ಮತ್ತೂ ಬಿಗುವಿನಿಂದ ಒರಟು ಹೆಚ್ಚುತ್ತೆ. ಅವನು ನನ್ನ ಹೆಜ್ಜೆ ಹೆಜ್ಜೆಯನ್ನು ಎಣಿಸಿ ಗುಣಿಸಿಡುವ ಜಾತಿಯವನು. ಅವನಿಗೆ ನನ್ನ ಮೇಲೆ ದ್ವೇಷವೋ ಅಸೂಯೆಯೋ ಅಥವಾ ತಮ್ಮ ರಹಸ್ಯವನ್ನೆಲ್ಲ ಬಯಲು ಮಾಡಲು ಹೊರಟ ದಿಟ್ಟ ಹೆಣ್ಣು ಎಂದು ಸಿಟ್ಟೋ ಅಂತೂ ಒಟ್ನಲ್ಲಿ ಕಿಡಿ ಕಾರ್ತಿರ್ತಾನೆ. ನೆನ್ನೆ ನೋಡಿದಿರಲ್ಲ ಆ ನಾಯಿ. ಈಗ ಚೈತ್ರ ಹೇಳುತ್ತಿರುವುದು ನಿನ್ನೆ ನಮ್ಮನ್ನು ಅನುಸರಿಸಿ ಬಂದು ಅವಸಾನವನ್ನು ಸ್ವಾಗತಿಸಿಕೊಂಡ ನಾಯಿಯ ವಿಷಯ ಎಂದು ಗ್ರಹಿಸಿಕೊಂಡೆ. ಅದು ಒಂದೇ, ನಮ್ಮನ್ನು ಅನುಸರಿಸಿ ಸಂಭಾಷಣೆ ಕೇಳೋಕೆ ಆ ಸೆಲ್ವರಾಜನದೇ ಇದೆಲ್ಲ ಕುಹಕ ಬುದ್ಧಿ. ಆದರೆ ಕೆಲವು ವಿಷಯಗಳಲ್ಲಿ ನಾನು ನಿಸ್ಸಹಾಯಕಳಾಗಬೇಕಾಗಿದೆ. ಅದು ಅವನಿಗೆ ಭಾವನ ಪೂರ್ಣ ಬೆಂಬಲ ಇದೆ. ಎಷ್ಟಾದರೂ ಈ ಮನೆಗೆ ಅವನು ಮ್ಯಾನೇಜರ್ ತಾನೆ, ಹಾಗಾಗಿ ಸ್ವಲ್ಪ ಹೆಚ್ಚಿಂದಾಗಿಯೇ ಉರಿಯುತ್ತಾನೆ. ಉರಿದ್ರೆ ಉರಿದು ಸಾಯ್ಲಿ ಅಂದ್ಕೊಂಡಿದ್ದೆ. ಆದರೆ ಒಂದಲ್ಲ ಒಂದಿನ ನನ್ನ ದೇಹದ ಮೇಲೂ ಇವನ ಉರಿಗಣ್ಣು ಬಿದ್ದೀತು ಎಂಬ ಜಾಗ್ರತೆ ಮಾತ್ರ ನನಗೆ ಚೆನ್ನಾಗೇ ಇತ್ತು. ಅವನಿಗೆ ಈ ಮನೆ ಕೆಲಸಕ್ಕೆ ಬರುವ ಹೆಂಗಸರಲ್ಲಿ ಬಹುಪಾಲು ಜನ ಸೆರಗಾಸೋರೆ. ಆದರೂ ಅವನಿಗೆ ಅತೃಪ್ತಿ. ಒಂದಿನ ನನ್ನ ಮೇಲೆ ಏರಿ ಬಂದ ಇದೇ ರೂಮಿನಲ್ಲಿ. ಆದರೆ ಅವತ್ತಷ್ಟೇ ದಿವಾಕರ್ ಬಂದಿದ್ರು. ಅವರಿಂದ ನನ್ನ ಮಾನ ಉಳಿತು. ಈ ನಾಯಿಯ ಮೇಲೆ ದ್ವೇಷ ಬೆಳೀತಾ ಬಂತು. ಮೂರ್ತಿ, ಇಲ್ಲಿವರೆಗೂ ನಾನು ಯಾವ ಉದ್ವೇಗಕ್ಕೂ ಒಳಗಾಗದೆ, ಯಾವ ಭಾವನೆಗಳನ್ನು ಹೊರಗೆಡಹದೆ ವಿಷಯವಷ್ಟನ್ನು ನೇರವಾಗಿ ಹೇಳುತ್ತಲೇ ಬಂದೆ. ಆದರೆ ಅದು ಇನ್ನು ಮುಂದೆ ಅಸಾಧ್ಯವೆಂಬ ಸತ್ಯ ನನಗೆ ಚೆನ್ನಾಗಿ ಗೊತ್ತು. ಏಕೆಂದರೆ ಇಲ್ಲಿವರೆಗೆ ನಡೆದಿದ್ದೆಲ್ಲವೂ ಯಾಂತ್ರಿಕ. ಇದರ ನಂತರದ ಘಟನೆಗಳು ನಾನು ಅನುಭವಿಸಿದ ಸತ್ಯ. ಬಲಿತ ಬುದ್ಧಿಯ ಮೇಲೆ ಆದ ಆಘಾತ ಎಂದು ಚೈತ್ರ ರೂಮಿನ ಗೋಡೆಯನ್ನು ದಿಟ್ಟಿಸುತ್ತಾ ಮಂಕಾದಂತೆ ಕುಳಿತಾಗ ಮುಂದಿನ ಘಟನೆಗಳು ಏನು ನಡೆದಿರಬಹುದು ಎಂಬುದು ನನ್ನ ಊಹೆಗೆ ನಿಲುಕದಂತಾಯಿತು. ಅದೇನೇ ಇದ್ದಿರಬಹುದಾದರೂ ಅದರಿಂದ ಚೈತ್ರಳಿಗೆ ಮಾನಸಿಕ ಆಘಾತ ಸಾಕಷ್ಟು ಪ್ರಮಾಣದಲ್ಲಿ ಆಗಿರಬೇಕು ಎಂದುಕೊಂಡೆ. ಆ ದಿನ ಸೆಲ್ವರಾಜ್ ನನ್ನ ರೂಮ್ಗೆ ಅಕ್ರಮವಾಗಿ ನುಗ್ಗಿದ ದಿನ. ದಿವಾಕರ್ ಬಂದಿದ್ರು ಎಂದು ಹೇಳಿದೆ. ಅವರೂ ಸಹ ನಿಮ್ಮಂತೆಯೇ ನನ್ನಿಂದ ಆಹ್ವಾನ ಪಡೆದು ಬಂದವರು. ದಿವಾಕರ್ಗೂ ನನಗೂ ಸ್ನೇಹ ಹೇಗೆ ಹುಟ್ಕೊಂಡಿತೋ ನನಗೆ ಅದು ಅಷ್ಟು ಮಹತ್ವದ ವಿಚಾರ ಎನ್ಸೋಲ್ಲ. ಆದರೆ ಆ ಸ್ನೇಹ ಅತಿ ನಿಕಟತೆಗೆ ನಾಂದಿಯಾದದ್ದು ಮಾತ್ರ ಅತಿ ಮಹತ್ವದ ವಿಷಯ ಎನ್ಸುತ್ತೆ. ದಿವಾಕರ್ ನನ್ನ ಮೇಲಿನ ವಿಶ್ವಾಸದಿಂದ ಈ ಮನೆಗೆ ಬಂದವರು.
ಆದರೆ ಅವರು ಬಂದ ದಿನವೇ ಸೆಲ್ವರಾಜ್ನೊಂದಿಗೆ ದ್ವೇಷ ಕಟ್ಕೊಳ್ಬೇಕಾಗಿ ಬಂದದ್ದು ವಿಷಾದನೀಯ ಸಂಗತಿ. ಸೆಲ್ವರಾಜ್ನಿಗೆ ತನ್ನ ಹಾದಿಗೆ ಅಡ್ಡ ಬರುತ್ತಿರುವ ವ್ಯಕ್ತಿ ಅಂದರೆ ಮೊಟ್ಟ ಮೊದಲನೆಯವರು ದಿವಾಕರ್ ಎಂದು ಅರಿವಾದಾಗ ಅವನು ಹೆಡೆ ತುಳಿಸಿಕೊಂಡ ಹಾವಿನಂತೆ ಬುಸ್ಗುಡ್ತಿದ್ದ. ನನಗನ್ಸುತ್ತೆ ಅವನು ಸಮಯ ಕಾಯ್ತಿದ್ದ, ಸಂಚು ಹಾಕುತ್ತಲೇ ಇದ್ದ. ಇದೆಲ್ಲವೂ ದಿವಾಕರ್ಗೆ ಚೆನ್ನಾಗಿ ಗೊತ್ತಿತ್ತು. ಅವರು ಸಾಧ್ಯವಾದಷ್ಟು ಜಾಗ್ರತೆಯಿಂದಲೇ ಇರ್ತಿದ್ರು. ಆದರೆ ವಿಧಿಯ ಎದುರಿನಲ್ಲಿ ಮನುಷ್ಯನ ಆಟ ನಡೆಯುವುದಿಲ್ಲವೋ ಅಥವಾ ಮನುಷ್ಯನೇ ಮನುಷ್ಯನಿಗೆ ಮೃತ್ಯುವಾಗ್ತಾನೋ? ಅನ್ಯಾಯದ ವಿರುದ್ಧದ ನ್ಯಾಯದ ಹೋರಾಟ ನಡೆಯಲು ನಿತ್ರಾಣವಾಗುತ್ತದೆಯಾದರೂ ಏಕೆ? ಇದಕ್ಕೆಲ್ಲ ಈಗ ನಂದು ನಿರಾಸೆಯೇ ಉತ್ತರವಾಗುತ್ತದೆಯಾದರೂ ಮತ್ತೊಮ್ಮೆ ಆಸೆ ಕುಡಿ ಚಿಗುರಲೂಬಹುದು, ಅದು ಮುಂದಿನದು. ಆದರೆ ಹಿಂದಿನದನ್ನು ನೆನಪಿಸಿಕೊಂಡಾಗ ನನಗೆ ನನ್ನ ವೇದನೆಯನ್ನು ತಡೆ ಹಿಡಿದುಕೊಳ್ಳಲಾಗುವುದಿಲ್ಲ. ಸಹಿಸಿಕೊಳ್ಳಬೇಕೆಂದಷ್ಟು ಸಹನೆಯ ಕಟ್ಟೆ ಒಡೆಯುತ್ತದೆ, ಕಣ್ಣು ತೇವವಾಗುತ್ತದೆ ಎನ್ನುತ್ತಾ ತುಟಿಯನ್ನು ಬಿಗಿದುಕೊಳ್ಳುತ್ತಾಳೆ. ಕಣ್ಣಲ್ಲಿ ನೀರ ಹನಿ ತುಂಬಿ ಬರುತ್ತದೆ. Chaitra, please don't cry. ಯಾರಾದರೂ ನನ್ನೆದುರಿಗೆ ಅಳ್ತಾ ಕೂತ್ರೆ ನನ್ನಿಂದ ನೋಡೋಕ್ಕಾಗಲ್ಲ. ಸೈರಿಸಿಕೊಂಡು ನಿರ್ಲಿಪ್ತನಾಗಿ ಕುಳಿತಿರಲು ನನ್ನಿಂದ ಖಂಡಿತವಾಗಿಯೂ ಸಾಧ್ಯವಿಲ್ಲ. ದಯವಿಟ್ಟು ಅಳ್ಬೇಡ ಪ್ಲೀಸ್. ಅವಳನ್ನು ಸಮಾಧಾನಿಸುವಲ್ಲಿ ನನ್ನ ಮನಸ್ಸನ್ನು ತೋಡಿಕೊಂಡೆ. ಆದರೆ ಅವಳಿಗೆ ನನ್ನ ಈ ಮಾತಿನ ಬಗ್ಗೆ ಖಾತರಿಯಾಗಿರಲಿಕ್ಕಿಲ್ಲ. ಕರಾಟೆ ಅಭ್ಯಾಸದಲ್ಲಿ ಪಳಗುವುದಕ್ಕಾಗಿ ಒರಟಾದ ನನ್ನ ಕೈಬೆರಳುಗಳನ್ನೇ ನೋಡುತ್ತಾ ಅವಳು ತಿರಸ್ಕಾರದ ಸಣ್ಣ ನಗೆನಕ್ಕಾಗ ನನಗಾದ ವೇದನೆ ಅಸಹನೀಯ. ಅವಳಿಗಿನ್ನೂ ನನ್ನ ಮೃದು ಮನಸ್ಸಿನ ಬಗೆಗೆ ಅನುಮಾನವೇ? ಅದನ್ನು ಪರಿಹರಿಸಲೇಬೇಕು ಎಂದುಕೊಂಡೆ. ಚೈತ್ರ, ನನಗೆ ಅರ್ಥ ಆಗ್ತಾ ಇದೆ. ನೀನು ನೋಡ್ತಾ ಇರೋದು ನನ್ನ ಒರಟು ದಪ್ಪ ದಪ್ಪ ಕೈ ಬೆರಳುಗಳನ್ನು. ನನ್ನ ಕೈ ಬೆರಳುಗಳನ್ನು ಸವರುತ್ತಲೇ ಮುಂದುವರೆಸಿದೆ. ಬೆರಳುಗಳು ನಿಜಕ್ಕೂ ಒರಟಾಗಿವೆ. ಇದು ಸಂದರ್ಭ ಬಂದಾಗ ಮಾತ್ರ ರಕ್ಷಣಾತ್ಮಕವಾಗಿ ಬಳಸೋದಕ್ಕೆ, ಪಾರಾಗೋದಕ್ಕೆ, ಎಗರಿ ಬಂದ ಆಪತ್ತನ್ನು ಪರಿಹರಿಸಿಕೊಳ್ಳೋದಕ್ಕೆ. ಒರಟಾದ ಬೆರಳುಗಳು ಅಸಹ್ಯವಾಗಬಹುದು ಚೈತ್ರ. ಮೈ ಒರಟಾದ ಮಾತ್ರಕ್ಕೆ ಮನಸ್ಸು ಹಾಗೇ ಇದೆ ಅಂತ ಅಂದ್ಕೊಂಡ್ಯಾ? ಇಲ್ಲ ಇಲ್ಲ ಚೈತ್ರ. ಒಮ್ಮೆ ನೀನು ಅಂದ್ಕೊಂಡ ಹಾಗೆ ಇದ್ದಿದ್ರೆ ಇಲ್ಲಿ ಈ ಮನೆಯಲ್ಲಿ ನಾನೇತಕ್ಕಾಗಿರ್ತಿದ್ದೆ? ನಿನ್ನ ಹಣದ ಆಸೆ ಇದೆ ನನಗೆ ಅಂದ್ಕೊಂಡ್ಯಾ? No, never. ನನಗಿರೋದು ಮಾನವೀಯ ಅನುಕಂಪ. ನಾನು ಪಾಲಿಸಲೇಬೇಕಾದದ್ದು ಒಬ್ಬ ನಿಜವಾದ ಮನುಷ್ಯನಾದವನ ಕರ್ತವ್ಯ. ಆ ಕರ್ತವ್ಯಕ್ಕಾಗಿ, ನಿನ್ನ ಮೇಲಿನ ವಿಶ್ವಾಸಕ್ಕಾಗಿ ನಾನಿಲ್ಲಿರೋದು Chaitra. You must understand it. ನಾನು ಸ್ವಲ್ಪ ರೋಷದಿಂದಲೇ ಈ ಮಾತನಾಡಿದಾಗ ಚೈತ್ರ ನನ್ನ ಹತ್ತಿರ ಬಂದು ನನ್ನ ಬಾಯನ್ನು ತನ್ನ ಕೈ ಬೆರಳುಗಳಿಂದ ಮುಚ್ಚುತ್ತಾ ತಡೆದಳು. ಪ್ಲೀಸ್ ಮೂರ್ತಿ, ನೀವು ತುಂಬ ದುಡುಕ್ತಾ ಇದ್ದೀರಿ. ನಾನೇನಾದರೂ ಹಾಗೆ ಹೇಳಿದ್ನಾ? ಒಮ್ಮೆ ಹಾಗಂತ ನೀವೇನಾದರೂ ಭಾವಿಸ್ಕೊಂಡಿದ್ರೆ ನನ್ನ ದುಃಖನ ನಿಮ್ಮ ಹತ್ರ ಯಾತಕ್ಕಾಗಿ ಹೇಳ್ಕೊತಾ ಇದ್ದೆ?
ನನಗೆ ನಿಮ್ಮೇಲೆ ನಂಬಿಕೆ ಇದೆ, ಆದರೆ ನೀವು ಯಾತಕ್ಕಾಗಿ ದುಡುಕ್ತಾ ಇದ್ದೀರಿ? ನಾನು ಉದ್ವೇಗದಲ್ಲಿ ತೋರಿಸಿದ ಭಾವನೆಗೆ ದಯವಿಟ್ಟು ಹೆಚ್ಚಿನ ಅರ್ಥ ಹಚ್ಚಬೇಡಿ, ದಯವಿಟ್ಟು ಕ್ಷಮಿಸಿ ಪ್ಲೀಸ್. ಅವಳಾಗಿಯೇ ಹೊಂದಿಕೊಂಡು ಕ್ಷಮಿಸಿ ಎಂದಾಗ ನಾನು ಅನಿವಾರ್ಯಕ್ಕಾದರೂ ರಿಲ್ಯಾಕ್ಸ್ ಆಗಲೇಬೇಕಲ್ಲ. ಪರಸ್ಪರ ಹೊಂದಾಣಿಕೆಗೆ ಇದು ಅತ್ಯಗತ್ಯ ತಾನೆ. ಸಾರಿ ಚೈತ್ರ, ಈ ಮಾತನ್ನು ಮರ್ತು ಬಿಡೋಣ, ದಯವಿಟ್ಟು ಮುಂದುವರಿಸು ಎಂದು ಅವಳಿಗೆ ವಿಷಯವನ್ನು ಮುಂದುವರೆಸಲು ಜ್ಞಾಪಿಸಿದೆ. ಈಗ ಅವಳ ಮುಖದಲ್ಲಿ ಅದೇ ದುಃಖದ ಕಳೆ, ತನ್ನದೊಂದು ಅಪೂರ್ವ ವಸ್ತುವನ್ನು ಕಳೆದುಕೊಂಡಾಗ ಆಗುವ ವ್ಯಥೆ ಸ್ಪಷ್ಟವಾಗುತ್ತಿತ್ತು. ಹೇಳೋದಕ್ಕೆ ಹೊರಟಿದ್ದೀನಿ, ಹೇಳ್ತೀನಿ, ಆದರೆ ಹೇಳಬೇಕಾದಷ್ಟು ಸತ್ವ ಮಾತ್ರ ನನಗೆ ಸ್ವಲ್ಪವೂ ಇಲ್ಲ. ಯಾಕೋ ಮತ್ತೂ ಕತ್ಲೆಯೇ ಕಣ್ಣಿಗೆ ಕಾಣ್ತಾ ಇದೆ. ಯೋಚಿಸಿದಷ್ಟು ಕರಾಳವಾಗ್ತಾ ಹೋಗ್ತಾ ಇದೆಯೇ ಹೊರತು ನಿರಾಳವಾದೀತು ಅನ್ನೋ ಭರವಸೆಯೇ ಹುಡ್ತಾ ಇಲ್ಲ. ನಮ್ಮ ಬಗ್ಗೆ ನಾವೇ ಭರವಸೆ ಕಳ್ಕೊಂಡ್ರೆ ಬದುಕೇ ಅಸಹನೀಯ ಆಗ್ಬಿಡುತ್ತೆ Chaitra. Get some relaxation. ಭರವಸೆ ಕಳ್ಕೊಳ್ಳದೆ ನನಗೆ ಬೇರೆ ದಾರಿಯೇ ಇಲ್ವಲ್ಲ. ಮೊದಲಿಗೆ ಸ್ನೇಹ, ಸ್ನೇಹವೇ ಪ್ರೀತಿಯಾಗಿ ಮನಸ್ಸು ಒಂದಾದ ಮೇಲೆ ಆ ವ್ಯಕ್ತಿಯನ್ನು ಮರೆಯೋದಕ್ಕೆ, ಈ ಬದುಕನ್ನು ನಂಬ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಹೇಳಿ? ಸಾಧ್ಯವಾಗಿಸಲೇಬೇಕು, ಇಲ್ದಿದ್ರೆ ನಮ್ಮ ಕರ್ತವ್ಯ ಮುಗಿಸೋದು ಹೇಗೆ? ಹೌದು, ಸಾಧ್ಯವಾಗಿಸ್ಬೇಕು. ಬದುಕನ್ನು ನಂಬದೇ ಇದ್ದರೂ ಬಾಳಲ್ಲಿ ಮುಗಿಸ್ಲೇಬೇಕಾದ ಒಂದು ಕರ್ತವ್ಯಕ್ಕಾಗಿ ಬದುಕಲೇಬೇಕು. ಅದಕ್ಕಾಗಿಯೇ ನಾನು ಇನ್ನೂ ಈ ಮನೇಲಿ ಉಳಿದುಕೊಂಡಿರೋದು, ಸಾಹಸ ಪಡ್ತಾ ಇರೋದು, ಸಹಿಸ್ಕೊಳ್ತಾ ಇರೋದು, ನಿಮ್ಮಂಥವ್ರ ಸ್ನೇಹ ಮಾಡ್ತಾ ಇರೋದು. ಅದಕ್ಕಾಗಿಯೇ ನಾನು ದಿವಾಕರ್ ಸ್ನೇಹ ಮಾಡಿದ್ದು. ಸ್ನೇಹವೇ ಪ್ರೀತಿಯಾಗಿ ಮಾರ್ಪಾಡಾಗಬಹುದು ಅಂತ ನಾನು ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಆದರೆ ಅದು ಆಯಿತು. ನನ್ನ ಎಲ್ಲವನ್ನೂ ಹೇಗೆ ನೇರವಾಗಿ ಬಿಚ್ಚಿ ಹೇಳ್ತೀನೆಯೋ ಹಾಗೇ ಅವರಿಗೆ ನನ್ನದೆಲ್ಲವನ್ನು ಅರ್ಪಿಸ್ಬಿಟ್ಟೆ. ಆದರೆ ನಾನು ನತದೃಷ್ಟೆ. ದಿವಾಕರ್ ಕೊಲೆ ಆಗ್ಬಿಟ್ರು ಮೂರ್ತಿ, ಕೊಲೆ ಆಗ್ಬಿಟ್ರು. ಅವಳು ಇದುವರೆಗೂ ತಡೆದುಕೊಂಡಿದ್ದ ದುಃಖ ಉಮ್ಮಳಿಸಿ ಬಂದು ಗೊಳೋ ಎಂದು ಅಳುತ್ತಾ ತನ್ನೆರಡೂ ಕೈಗಳಿಂದ ನನ್ನ ಮುಖವನ್ನು ಹಿಡಿದತ್ತಿ, ಹೇಳಿ, ನಾನೇನು ಮಾಡಬೇಕಿತ್ತು ಹೇಳಿ, ನನ್ನ ಆತ್ಮೀಯರು ಈಗ ನನಗೆ ಯಾರಿದ್ದಾರೆ ಎಂದು ಮತ್ತೂ ಹೆಚ್ಚು ಅಳತೊಡಗಿದಳು. ಅವಳ ಕೈಗಳನ್ನು ನನ್ನ ಕೈಯಲ್ಲಿ ತೆಗೆದುಕೊಂಡು ನಾನಿದ್ದೇನಲ್ಲ ಎಂದೆ. ಕಂಬನಿ ತುಂಬಿದ ಕಣ್ಣುಗಳಲ್ಲಿ ಆಶ್ಚರ್ಯದ ನೋಟ. ನಿಜ ಚೈತ್ರ, ಇನ್ಮೇಲೆ ನೀನು ಅಳುಕೂಡ್ದು, ನಗ್ತಾನೇ ಇರಬೇಕು, ಓಕೆ ಎನ್ನುತ್ತಾ ಅವಳ ಕಣ್ಣೀರನ್ನು ಒರೆಸಿದೆ. ಸಂತಸದಿಂದ ಶೋರ್ ಎಂದು ಬಿಗಿದಪ್ಪಿಕೊಂಡವಳ ಹಣೆಗೆ ಶೋರ್ ಪ್ರಾಮಿಸ್ ಎನ್ನುತ್ತಾ ಮುತ್ತಿಟ್ಟೆ.